ಈ ಹೋರಾಟವನ್ನ ವಲಯ ಸಮುದಾಯದ ಈ ಹೋರಾಟವನ್ನ ಇವತ್ತು ಪಾಂಡವಪುರದಲ್ಲಿ ನಾವು ಪ್ರಾರಂಭ ಮಾಡಿದ್ದೇವೆ. ಅದಕ್ಕಾಗಿ ನಮ್ಮ ಪಾಂಡವಪುರ ತಾಲೂಕಿನ ಎಲ್ಲ ವಲಯ ಸಮುದಾಯದ ಸಂಘಟನೆಗಳು ಮತ್ತು ಎಲ್ಲ ಎಲ್ಲ ವಲಯ ಸಂಘಟನೆ ಮುಖಂಡರುಗಳು ಇವತ್ತು ಒಂದು ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರೋದಕ್ಕೆ ನಾನು ವೈಯಕ್ತಿಕವಾಗಿ ಮತ್ತು ಎಲ್ಲರ ಪರವಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ರಿಗೂ ಕೂಡ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತೇನೆ. ಪರವಾಗಿ ಅವರು ಕೂಡ ಹೃತ್ಪೂರ್ವಕವಾದಂಥ ಸ್ವಾಗತಗಳನ್ನ ಬಯಸ್ತಾ, ಹಾಗೆ ನಮಗೆ ರಕ್ಷಣೆಯನ್ನು ಕೊಡಲಿಕ್ಕೆ ಅಂತೇಳಿ ಆರಕ್ಷಕ ಠಾಣೆಯವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಹೃತ್ಪೂರ್ವಕವಾದಂಥ ನಾನು ಸ್ವಾಗತವನ್ನು ಬಯಸ್ತೇನೆ. ಬಂಧುಗಳೇ, ಇವತ್ತು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಕರ್ನಾಟಕ ಸರ್ಕಾರ ಇವತ್ತು ಜಸ್ಟಿಸ್ ನಾಗಮೋಹನ್ ದಾಸ್ ರವ್ರನ್ನ ಈ ಸರ್ಕಾರದಲ್ಲಿ ಜಾತಿ ಗಣತಿ ಮಾಡಿ ಒಳ ಮೀಸಲಾತಿ ವರ್ಗೀಕರಣದ ಬಗ್ಗೆ ನೀವು ವರದಿಯನ್ನು ನೀಡಬೇಕಂತೇಳಿ ನಮಗೆ ಈ ಸರ್ಕಾರ ಆದೇಶವನ್ನು ಮಾಡಿತ್ತು ಡಾಕ್ಟರ್ ನಾಗಮೋಹನ್ ದಾಸ್ ರವರಿಗೆ. ಇವತ್ತು ಡಾಕ್ಟರ್ ನಾಗಮೋಹನ್ ದಾಸ್ ಅವರು ವರದಿಯನ್ನು ಮಾಡಿದ್ದಾರೆ. ಆ ವರದಿ ಇವತ್ತು ಅವೈಜ್ಞಾನಿಕವಾಗಿ ಇವತ್ತು ವರದಿಯನ್ನು ಕರ್ನಾಟಕ ರಾಜ್ಯಕ್ಕೆ ಇವತ್ತು ಸಲ್ಲಿಸಿದ್ದಾರೆ. ಆದರೆ ನೀವೆಲ್ಲ ಅರ್ಥ ಮಾಡ್ಕೋಬೇಕು, ಏ ದಯಮಾಡಿ ಇರ್ರಿ, ದಯಮಾಡಿ ನೀವೆಲ್ಲ ಅರ್ಥ ಮಾಡ್ಕೋಬೇಕು, ನಾವು ಮಾದಿಗ ಸಮುದಾಯದ ವಿರೋಧಿಗಳಲ್ಲ, ಇದನ್ನ ಸ್ಪಷ್ಟವಾಗಿ ಹೇಳ್ತೀವಿ. ಬಂದಿರು ಅವರು ನಮ್ಮ ಅಣ್ಣ ತಮ್ಮಂದಿರೇ, ಅವರು ನಮ್ಮ ಸಮುದಾಯದವರೇ. ಆದರೆ ನಾಗಮೋಹನ್ ದಾಸರವರ ವರದಿ ಇವತ್ತು ಬಲಗೈ ಸಮುದಾಯದ ವಲಯರಿಗೆ ತೀವ್ರತರವಾದಂಥ ಅನ್ಯಾಯವನ್ನು ಮಾಡಿ ಇವತ್ತು ವಲಯ ಸಮುದಾಯ ಇವತ್ತು ಕರ್ನಾಟಕದಲ್ಲಿ ಮಾದಿಗ ಸಮುದಾಯಕ್ಕಿಂತ ಕಡಿಮೆ ಇದೆ ಅಂತೇಳಿ ನಮಗೆ ವರದಿಯನ್ನು ನೀಡಿರ್ತಕ್ಕಂಥದ್ದು ಇಡೀ ನಮ್ಮ ಸಮುದಾಯಕ್ಕೆ ಮಾಡಿದಂಥ ಅವಮಾನ, ಇಡೀ ನಮ್ಮ ಸಮುದಾಯಕ್ಕೆ ಮಾಡಿದಂಥ ಅನ್ಯಾಯ. ನಾವು ಈ ಅನ್ಯಾಯದ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಾವು ವರ್ಗೀ ಒಳ ಮೀಸಲಾತಿ ವರ್ಗೀಕರಣದ ವಿರುದ್ಧ ಅಲ್ಲ, ಮಾದಿಗ ಸಮುದಾಯದ ವಿರುದ್ಧ ಅಲ್ಲ. ನಮ್ಮ ಹಕ್ಕನ್ನು ನಾವು ಪಡ್ಕೊಳ್ಳಿಕ್ಕೆ, ನಮ್ಮ ನ್ಯಾಯವನ್ನು ನಾವು ಕೇಳಲಿಕ್ಕೆ ಇವತ್ತು ಇಡೀ ರಾಜ್ಯದಂತ ನಾವು ವಲಯ ಸಮುದಾಯದ ಇವತ್ತೇನು ನಾಗಮೋಹನ್ ದಾಸ್ ಅವರು ವರದಿಯನ್ನು ನೀಡಿದ್ದಾರೆ. ಆ ವರದಿಯಲ್ಲಿ ಇವತ್ತು ನಾವು ಬಲಗೈ ಸಮುದಾಯಕ್ಕೆ ಸೇರಿದಂಥ ಜಾತಿಗಳು ಇವತ್ತು ಮೊದಲಿಗೆ ವಲಯ ಅಂತೇಳಿ ನಾವು ಭರಿಸಿದ್ದೇವೆ, ಎರಡನೇದು ಛಲವಾದಿಗಳು ಅಂತೇಳಿ ನಾವು ಭರಿಸಿದ್ದೇವೆ, ಎರಡನೇದು ಮೂರನೇದು ಆದಿ ಕರ್ನಾಟಕ ಅಂತೇಳಿ ಭರಿಸಿದ್ದೇವೆ, ನಾಲ್ಕನೇದು ಆದಿ ದ್ರಾವಿಡ ಅಂತೇಳಿ ಭರಿಸಿದ್ದೇವೆ, ಐದನೇದು ಮಹಾರ್ ಅನ್ನುವ ಒಂದು ಜಾತಿ ಇವತ್ತು ಮಹಾರಾಷ್ಟ್ರದಲ್ಲಿತ್ತು. ಆ ಜನಾಂಗ ಇವತ್ತು ಬೆಂಗಳೂರಿನಲ್ಲಿ ವಾಸಿಸಿದ್ದಾರೆ. ಅವರು ಕೂಡ ವಲಯ ಸಮುದಾಯಕ್ಕೆ ಸೇರಿದವರು. ಈ ಏನು ನಾವು ಐದು ಪಂಗಡಗಳನ್ನು ವಿಂಗಡಣೆ ಮಾಡಿ ಸರ್ಕಾರಕ್ಕೆ ವರದಿಯನ್ನು ನಾಗಮೋಹನ್ ದಾಸ್ ಅವರು ಕೊಟ್ಟಿದ್ದಾರೆ. ಆ ಐದು ಪಂಗಡಗಳಲ್ಲಿ ಇರ್ತಕ್ಕಂಥವ್ರು ನಾವು ಬಲಗೈನವರು, ನಾವೆಲ್ಲ ವಲಯರು. ನಾವು ವಲಯರು ಅಂತೇಳಿ ನೀವು ನಾಗಮೋಹನ್ ದಾಸ್ ಅವರು ವರದಿಯನ್ನು ನೀಡಬೇಕಾಗಿತ್ತು. ಆದರೆ ನೀವು ನಾಗಮೋಹನ್ ದಾಸ್ ಅವರು ವರದಿಯನ್ನು ನೀಡಿದ್ದೀರಿ ಅಂತ ಹೇಳಿದ್ರೆ ಸರ್ಕಾರಕ್ಕೆ ಇವತ್ತು ಏನು ವಲಯ ಸಮುದಾಯದ ಐದು ಪಂಗಡಗಳು ಸೇರಿ ಇವತ್ತು ವಲಯ ಅಂತ ನೀವು ನೀಡಿದರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ನಾವು ವಲಯರು ಮೂವತ್ತೈದು ನಾಲ್ಕರಿಂದ ಮೂವತ್ತೈದು ಲಕ್ಷ ಜನಸಂಖ್ಯೆವರೆಗೆ ನಾವಿರ್ತಿದ್ದೋ. ಆದರೆ ನೀವು ವರದಿಯ ತಿರಸ್ಕರಿಸಿ ನೀವು ಏನು ಪಂಗಡಗಳು ಮಾಡಿದ್ದೋ, ಛಲವಾದಿ ಒಂದು ಪಂಗಡ ಅದೇ ಪ್ರತ್ಯೇಕವಾಗಿ ನೀವು ಮೀಸಲಾತಿಯನ್ನು ಕೊಟ್ಟಿದ್ದೀರಿ, ಆದಿ ಕರ್ನಾಟಕಕ್ಕೆ ಪ್ರತ್ಯೇಕವಾಗಿ ಮೀಸಲಾತಿಯನ್ನು ಕೊಟ್ಟಿದ್ದೀರಿ, ಎ ಕೆ ಎಸ್ ಅನ್ನಕ್ಕೆ ಪ್ರತ್ಯೇಕ ನೀವು ಕೊಟ್ಟಿದ್ದೀರಿ ಮತ್ತು ಆದಿ ದ್ರಾವಿಡ ಅನ್ನಕ್ಕೆ ನೀವು ಪ್ರತ್ಯೇಕ ಕೊಟ್ಟಿದ್ದೀರಿ. ನಾವು ನಿಮ್ಗೆ ಇಷ್ಟೇ ಕೇಳೋದು, ಏನು ಐದು ಪಂಗಡಗಳನ್ನು ಸೇರಿ ಒಂದೇ ಜಾತಿಗೆ ಸೇರಿಸಿ ವಲಯ ಅಂತ ಸೇರಿಸಿ ನೀವು ಸರ್ಕಾರಕ್ಕೆ ಕೊಡಬೇಕಾಗಿತ್ತು. ಆದರೆ ನಮ್ಮಲ್ಲಿ ನೀವು ಪಂಗಡಗಳನ್ನು ಮಾಡಿ ಅವ್ರಿಗೂ ಒಂದು ಪರ್ಸೆಂಟು, ಒಂದೂವರೆ ಪರ್ಸೆಂಟು, ಒಂದು ಕಾಲು ಪರ್ಸೆಂಟ್ ಮೀಸಲಾತಿ ನೀಡಿ ನಮ್ಮನ್ನು ವಲಯ ಸಮುದಾಯವನ್ನು ವಿಂಗಡಣೆ ಮಾಡಿದ್ದೀರಿ. ನಾವು ಈ ವಿಂಗಡಣೆಯನ್ನು ಮಾಡಿರ್ತಕ್ಕಂಥದ್ದನ್ನ ನಾವು ವಲಯ ಸಮುದಾಯ ಪ್ರಬಲವಾಗಿ ವಿರೋಧಿಸ್ತಾ ಇದ್ದೀವಿ. ನೀವು ಮಾಡಬೇಕಾಗಿರೋದಿಷ್ಟೇ, ನೀವು ಏನು ಈ ಐದು ಪಂಗಡಗಳನ್ನು ಮಾಡಿದಿರಿ, ಐದು ಪಂಗಡನ್ನು ಸೇರಿ ಇವರೆಲ್ಲ ವಲಯ ಸಮುದಾಯಕ್ಕೆ ಸೇರಿ ಇವತ್ತೊಂದು ಮುಂದೆ ಬರ್ತಕ್ಕಂಥ ಎಲ್ಲ ರಾಜಕೀಯ ಶೈಕ್ಷಣಿಕವಾಗಿ ಎಲ್ರಿಗೂ ಕೂಡ ಅನುಕೂಲ ಆಗ್ತಿತ್ತು. ಆದರೆ ನೀವು ಮಾದಿಗ ಸಮುದಾಯಕ್ಕೆ ಅಲ್ಲೂ ಪಂಗಡಗಳಿವೆ, ಅವರು ಮೂರು ಪಂಗಡಗಳೆಲ್ಲ ಭರಿಸಿದ್ದಾರೆ ಮಾದಿಗ ಸಮುದಾಯ. ಆ ಮೂರು ಪಂಗಡಗಳೆಲ್ಲ ಸೇರಿಸಿ ಒಟ್ಟಾರೆ ನೀವು ಮಾದಿಗ ಸಮುದಾಯಕ್ಕೆ ಸೇರಿಸಿದ್ದೀರಿ. ನಮ್ಮ ವಿರೋಧ ಇಲ್ಲ. ಆ ಮಾದಿಗ ಮಾದಿಗ ಸಮುದಾಯಕ್ಕೆ ನೀವು ಹೆಂಗೆ ಮೂರು ಪಂಗಡಗಳನ್ನು ಸೇರಿಸಿ ಮಾಡಿದ್ದೀರಿ, ಅದೇ ರೀತಿ ನಾವು ಐದು ಪಂಗಡಗಳನ್ನು ಸೇರಿಸಿ ನೀವು ವಲಯ ಅಂತೇಳಿ ನೀವು ವರದಿ ಕೊಡಬೇಕಾಗಿತ್ತು. ಈ ವರದಿ ಅವೈಜ್ಞಾನಿಕವಾಗಿರೋ ದಿಶೆಯಿಂದ ನಾವು ಈ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇವತ್ತೇನು ಡಾಕ್ಟರ್ ನಾಗಮೋಹನ್ ದಾಸ್ ಅವರು ವರದಿಯನ್ನು ನೀಡಿದ್ದಾರೆ, ಆ ವರದಿಯನ್ನು ನೀವು ತಿರಸ್ಕಾರ ಮಾಡಬೇಕು. ರಾಜ್ಯ ಸರ್ಕಾರಕ್ಕೆ ಈ ತಾಲೂಕು ಕಚೇರಿ ಮುಂದ್ಗಡೆ ನಾವು ತಹಸೀಲ್ದಾರ್ ಮುಖಾಂತರ ವರದಿಯನ್ನು ನೀಡ್ತೀವಿ. ನೀವು ಈ ವರದಿಯನ್ನು ತಿರಸ್ಕಾರ ಮಾಡಿ, ಈ ವರದಿ ಅವೈಜ್ಞಾನಿಕವಾಗಿದೆ. ಇವತ್ತೇನು ನಾಗಮೋಹನ್ ದಾಸ್ ಸಮಿತಿ ಮಾಡಿದಿರಿ, ಆ ಸಮಿತಿ ಒಳಗಡೆ ಉಪ ಸಮಿತಿ ರಚನೆ ಮಾಡಿ, ಉಪ ಸಮಿತಿ ರಚನೆ ಮಾಡಿ ಹೊಸದಾಗಿ ಸರ್ವೆ ಮಾಡಿ ಸರ್ವೆ ನೀವು ಸಾರ್ವಜನಿಕವಾಗಿ ಚರ್ಚೆಗೆ ತಗೊಬನ್ನಿ. ಇವತ್ತು ಎಷ್ಟು ಹಳ್ಳಿಗಳಲ್ಲಿ, ಗ್ರಾಮೀಣ ಪ್ರದೇಶಗಳಲ್ಲಿ ನೀವು ಒಳ ಮೀಸಲಾತಿ ವರ್ಗೀಕರಣ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಎಷ್ಟೋ ಸಮುದಾಯಗಳು ಇವತ್ತು ಕಾಲೋನಿಗಳಿಗೆ ಹೋಗಿ ಇವತ್ತು ಆಗ್ತಂಥ ಶಿಕ್ಷಕರು ಸರಿಯಾದ ರೀತಿಯಲ್ಲಿ ಸರ್ವೆ ಮಾಡಿಲ್ಲ, ಎಲ್ಲೋ ಕೂತ್ಕೊಂಡು ಸರ್ವೆ ಮಾಡಿದ್ದಾರೆ. ನೀವು ಕೊಟ್ಟ ಕೊಟ್ಟಂಥ ಟ್ಯಾಬ್ಲು ಇವತ್ತು ಗ್ರಾಮೀಣ ಪ್ರದೇಶದಲ್ಲಿ ನೆಟ್ವರ್ಕ್ ಇಲ್ಲದೇ, ಆ ನೆಟ್ವರ್ಕ್ ಇಲ್ಲದೇ ಮಾಹಿತಿನೇ ಸಿಕ್ಕಿಲ್ಲ ನಿಮಗೆ. ನೀವು ಯಾವುದೋ ಆಧಾರದ ಮೇಲೆ ಇವತ್ತು ನೀವು ನಾಗಮೋಹನ್ ದಾಸ್ ಅವರು ಒಂದು ವರದಿ ಕೊಡೋಕ್ಕಿಂತ ಮುಂಚೆ ಹೇಳ್ತಾರೆ, ಇವತ್ತು ಇಡೀ ರಾಜ್ಯದಲ್ಲಿ ನೀವು ಸಮುದಾಯ ಹೆಚ್ಚು ಅಧಿಕಾರನ ಅನುಭವಿಸಿದಿರಿ, ಹೆಚ್ಚು ಅಧಿಕಾರನ ಹೊಂದಿದ್ದೀರಿ. ನೀವು ಉಂಡಿರ್ತಕ್ಕಂಥ ನೀವುಗಳು ಏನ್ ಹೇಳ್ತದೆ ಬುದ್ಧಿ?
ಏನ್ ಹಂಗಾದ್ರೆ ನೀವು ಫಸ್ಟೇ ಪೂರ್ವಯೋಜಿತವಾಗಿ ನೀವು ವರದಿ ಸಲ್ಲಿಕೆ ಮುಂಚೆಲೇ ನೀವು ಉಳ್ಳವರು, ನೀವು ಉಂಡಿದ್ದೀರಿ, ಇಡೀ ರಾಜ್ಯದಲ್ಲಿ ಅಧಿಕಾರ ಅನುಭವಿಸಿದಿರಿ, ನೀವು ಅನುಭವಿಸಿರೋರು ನಿಮ್ಮ ಕೆಳಹಂತದವ್ರಿಗೆ ನೀವು ಸಹಾಯ ಮಾಡಿ ಅಂತ ಹೇಳಿದ್ರೆ ನಿಮ್ಮನ್ನ ಈ ಮಾತು ಹೇಳಿಕೆ ಸರ್ಕಾರ ವರದಿ ಮಾಡಿ ನೇಮಕ ಮಾಡಿತ್ತೋ, ಇಲ್ಲ ನಿಮ್ಮನ್ನ ಒಟ್ಟಾರೆ ಸೇರಿ ಜನಸಂಖ್ಯೆ ಎಷ್ಟಿದೆ ಅಂತ ಹೇಳಿ ನೇಮಕ ಮಾಡಿತ್ತೋ ಬುದ್ಧಿ. ಹಂಗಾಗಿ ನಾವು ನಾಗಮೋಹನ್ ದಾಸ್ ಅವರಿಗೆ ಧಿಕ್ಕಾರವನ್ನ ಹೇಳ್ತೀವಿ. ಈ ಸರ್ಕಾರ ಏನು ನಾಗಮೋಹನ್ ದಾಸ್ ವರದಿಯನ್ನು ನೀಡಿದೆ ಅದು ಅವೈಜ್ಞಾನಿಕವಾಗಿರೋ ದೆಸೆಯಿಂದ ಈ ಸರ್ಕಾರ ಕೂಡಲೇ ವರದಿಯನ್ನು ನಿಲ್ಲಿಸಬೇಕು. ನೀವು ಹೊಸದಾಗಿ ಏನು ವಿಂಗಡಣೆ ಮಾಡಿರ್ತಕ್ಕಂಥ ಜಾತಿಗಳನ್ನ ಸೇರಿಸಿ ಅದರಲ್ಲಿ ಒಂದು ವರ್ಗೀಕರಣವನ್ನು ಸೇರಿಸಿ ಮಾಡಿ ನೀವು ಹೊಸದಾಗಿ ಮೀಸಲಾತಿಯನ್ನು ಜಾರಿ ಮಾಡಬೇಕಂತೇಳಿ ನಾನು ಒತ್ತಾಯ ಸರ್ಕಾರಕ್ಕೆ ಒತ್ತಾಯನ ಮಾಡ್ತಾ ಇವತ್ತು ನಾಗಮೋಹನ್ ದಾಸ್ ವರದಿಯನ್ನ ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ನಾವು ವಲಯ ಸಮುದಾಯ ಒಪ್ಪುವುದಿಲ್ಲ, ನೀವು ಒಪ್ಪುವುದಕ್ಕೆ ನಾವು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. ನೀವು ಹಿಂದೇ ರೀತಿ ಈ ನೀವು ಜಾ ಈ ವರದಿಯನ್ನ ಜಾರಿ ಮಾಡೋದಾದ್ರೆ ನಾವು ಇಡೀ ಜಿಲ್ಲೆಯಾದ್ಯಂತ ರಾಜ್ಯಾದ್ಯಂತ ವಲಯದವರು ಸೇರ್ಕೊಂಡು ಇಡೀ ರಾಜ್ಯ ಮಟ್ಟದಲ್ಲಿ ಪ್ರತಿಭಟನೆಯನ್ನ ಮಾಡ್ಬೇಕಾಗ್ತದೆ ಅಂತೇಳಿ ಎಚ್ಚರಿಕೆಯನ್ನ ಮಾಡ್ತಾ ನನಗೆ ಇಷ್ಟೊತ್ತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ರಿಗೂ ಒಂದ್ಸಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಜೈ ಭೀಮ್, ಜೈ ಕರ್ನಾಟಕ.